ಮತ್ತೆ ಬಟ್ ಹಸಿಮೆಣ್ಸಿಕಾಯಿ ಬೇಕು ಅದಕ್ಕೆ. ಈಗ ಹಾಸ್ಟೆಲ್ನಾಗ ನೀವು ಸ್ವೀಟ್ ಕಡಿಮೆ ಮಾಡ್ಯಾರ ಹುಡುಗರು, ಬರೀ ಖಾರ ಬೇಕಂತಾರೆ ಎಲ್ಲರೂ. ಈಗ ಸ್ವೀಟ್ ಉಣ್ಣಲ್ಲಿ ಕಡಿಮೆ ಹುಡುಗರು. ಹಾಂ, ಬರೇ ಇಂಥದ್ದು ಬೇಕು ಒಟ್ಟು ಎಲ್ಲರಿಗೂ ಈಗ. ದೋಸೆ, panipuri, panipuri, panipuri ಮಾಡಿದ್ರಲ್ಲ ಮೊನ್ನೆ ಒಂದ್ಸಲ, ಇದ್ದೆ ನೀನು ಅವತ್ತು? ಎಷ್ಟು ತಿಂದ್ರಿ? 15 ತಿಂದೆ. ಮತ್ತೆ ಬಟ್ ಹಸಿಮೆಣ್ಸಿಕಾಯಿ ಬೇಕು ಅದಕ್ಕೆ. ಈಗ ಹಾಸ್ಟೆಲ್ನಾಗ ನೀವು ಸ್ವೀಟ್ ಕಡಿಮೆ ಮಾಡ್ಯಾರ ಹುಡುಗರು, ಬರೀ ಖಾರ ಬೇಕಂತಾರೆ ಎಲ್ಲರೂ. ಈಗ ಸ್ವೀಟ್ ಉಣ್ಣಲ್ಲಿ ಕಡಿಮೆ ಹುಡುಗರು. ಹಾಂ, ಬರೇ ಇಂಥದ್ದು ಬೇಕು ಒಟ್ಟು ಎಲ್ಲರಿಗೂ ಈಗ. ದೋಸೆ, panipuri, panipuri, panipuri ಮಾಡಿದ್ರಲ್ಲ ಮೊನ್ನೆ ಒಂದ್ಸಲ, ಇದ್ದೆ ನೀನು ಅವತ್ತು? ಎಷ್ಟು ತಿಂದ್ರಿ? 15 ತಿಂದೆ. ಮತ್ತೆ ಬಟ್ ಹಸಿಮೆಣ್ಸಿಕಾಯಿ ಬೇಕು ಅದಕ್ಕೆ. ಈಗ ಹಾಸ್ಟೆಲ್ನಾಗ ನೀವು ಸ್ವೀಟ್ ಕಡಿಮೆ ಮಾಡ್ಯಾರ ಹುಡುಗರು, ಬರೀ ಖಾರ ಬೇಕಂತಾರೆ ಎಲ್ಲರೂ. ಈಗ ಸ್ವೀಟ್ ಉಣ್ಣಲ್ಲಿ ಕಡಿಮೆ ಹುಡುಗರು. ಹಾಂ, ಬರೇ ಇಂಥದ್ದು ಬೇಕು ಒಟ್ಟು ಎಲ್ಲರಿಗೂ ಈಗ. ದೋಸೆ, panipuri, panipuri, panipuri ಮಾಡಿದ್ರಲ್ಲ ಮೊನ್ನೆ ಒಂದ್ಸಲ, ಇದ್ದೆ ನೀನು ಅವತ್ತು? ಎಷ್ಟು ತಿಂದ್ರಿ? 15 ತಿಂದೆ. ಮತ್ತೆ ಬಟ್ ಹಸಿಮೆಣ್ಸಿಕಾಯಿ ಬೇಕು ಅದಕ್ಕೆ. ಈಗ ಹಾಸ್ಟೆಲ್ನಾಗ ನೀವು ಸ್ವೀಟ್ ಕಡಿಮೆ ಮಾಡ್ಯಾರ ಹುಡುಗರು, ಬರೀ ಖಾರ ಬೇಕಂತಾರೆ ಎಲ್ಲರೂ. ಈಗ ಸ್ವೀಟ್ ಉಣ್ಣಲ್ಲಿ ಕಡಿಮೆ ಹುಡುಗರು. ಹಾಂ, ಬರೇ ಇಂಥದ್ದು ಬೇಕು ಒಟ್ಟು ಎಲ್ಲರಿಗೂ ಈಗ. ದೋಸೆ, panipuri, panipuri, panipuri ಮಾಡಿದ್ರಲ್ಲ ಮೊನ್ನೆ ಒಂದ್ಸಲ, ಇದ್ದೆ ನೀನು ಅವತ್ತು? ಎಷ್ಟು ತಿಂದ್ರಿ? 15 ತಿಂದೆ.